ಸರಿಯಾಗಿ ಮೂವತ್ತು ನಿಮಿಷಕ್ಕೆ ಸಿಎಂ ಖಡಕ್ ಎಂಟ್ರಿ, ಅಧಿಕಾರಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಡಿಸಿ ಸಿಇಒಗಳ ಸಭೆಗೆ ಮಧ್ಯಾಹ್ನ ಊಟಕ್ಕೆ ಮೂವತ್ತು ನಿಮಿಷ ಬಿಡುವು. ಸೊ ಸಿಎಂ ಖಡಕ್ ಎಂಟ್ರಿಗೆ ಅಲ್ಲಿನ ಅಧಿಕಾರಿಗಳು ಕಕ್ಕಾಬಿಕ್ಕಿ. ಡಿಸಿ ಸಿಇಒಗಳ ಸಭೆಗೆ ಮಧ್ಯಾಹ್ನ ಊಟಕ್ಕೆ ಮೂವತ್ತು ನಿಮಿಷ ಬ್ರೇಕು. ಅಧಿಕಾರಿ ವರ್ಗಕ್ಕೆ ಮತ್ತು ಸಚಿವರುಗಳಿಗೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟದ ವ್ಯವಸ್ಥೆ ಇತ್ತು. ಊಟಕ್ಕೆಂದು ಮನೆಗೆ ತೆರಳಿದ್ದ ಮುಖ್ಯಮಂತ್ರಿ Siddaramaiah ಸಿಎಂ ಬರೋದು ಲೇಟಾಗಬಹುದು ಎಂದು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದ ಅಧಿಕಾರಿಗಳು, ಆದರೆ ಊಟ ಮುಗಿಸಿ ಸರಿಯಾಗಿ ಮೂವತ್ತು ನಿಮಿಷಕ್ಕೆ ಖಡಕ್ ಎಂಟ್ರಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನ mass leader C M Siddaramaiah. C ಸರಿಯಾಗಿ ಮೂವತ್ತು ನಿಮಿಷಕ್ಕೆ ಸಿಎಂ ಖಡಕ್ ಎಂಟ್ರಿ ಕೊಟ್ಟರು, ಅಧಿಕಾರಿಗಳು ಕಕ್ಕಾಬಿಕ್ಕಿ. ಸಿಎಂ ಬರಮಾಡಿಕೊಂಡ ಸರ್ಕಾರದ ಮುಖ್ಯ ಕಾರ್ಯದರ್ಶಿ shalini rajanish, ಸರ್ ಅಧಿಕಾರಿಗಳು ಇನ್ನೂ ಊಟಕ್ಕೆ ಹೋಗಿದ್ದಾರೆ ಸರ್, ಬರ್ತಾರೆ ಎಂದ ಸಿ ಎಸ್ ಅದರ ಕಾರ್ಯದರ್ಶಿ. ಸಿಎಂ ಬಂದ ಸುದ್ದಿ ಕೇಳಿ ದೌಡಾಯಿಸಿದ ಅಧಿಕಾರಿಗಳು ಮತ್ತು ಸಚಿವರು. ಇವತ್ತೊಂದು ಸಭೆ ಇತ್ತು. ಆ ಸಭೆಯಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಾರೆ, ಕಾರ್ಯದರ್ಶಿ ಆಗಿರ್ಬೋದು, ಹೀಗೆ ಸರ್ಕಾರದ ಭಾಗವಾದವರು. ಒಂದಷ್ಟು ಸಚಿವರಿದ್ರು, ಒಂದಷ್ಟು Siddaramaiah ರ ಆಪ್ತರಿದ್ರು. Siddaramaiah ನವರು ಊಟದ ಬ್ರೇಕಿಗೆ ಮನೆಗೆ ಹೋಗಿದ್ದಾರೆ, ಮೂವತ್ತು ನಿಮಿಷದ ಬ್ರೇಕ್. ಇನ್ನು ಹೋಗಿರೋದು ಸಿ ಎಂ ಅಲ್ವಾ, ಬರೋದು ತಡವಾಗಬಹುದು, ಏನು ಸೆಂಟ್ರಲ್ ಗೌರ್ಮೆಂಟಿನ ಟ್ರೈನ್ ಅಲ್ವಲ್ಲ ಸರಿಯಾದ ಸಮಯಕ್ಕೆ ಬರೋಕ್ಕೆ. ಹಂಗಂತ ಅನ್ಕಂಡವರು ಅವರಿಗೆ ಇಷ್ಟ ಆದ ಸಮಯಕ್ಕೆ ಊಟಕ್ಕೆ ಹೋಗಿದ್ದಾರೆ. ಮೂವತ್ತು ನಿಮಿಷ ಅಂದರೆ ಅದು ಮೂವತ್ತು ನಿಮಿಷ, ಮೂವತ್ತೊಂದು ನಿಮಿಷ ಆಗೋದ್ರ ಒಳಗಾಗಿ ಸಿ ಎಂ Siddaramaiah ಎಂಟ್ರಿ ಕೊಟ್ಟರು. ಆದರೆ ಅಲ್ಲಿ ಯಾರು ಇರಲಿಲ್ಲ, ಅಧಿಕಾರಿಗಳೆಲ್ಲ ಅವರ ಲಂಚ್ ಬ್ರೇಕಿಗೆ ಹೋಗಿದ್ದಾರೆ. ಸಿ ಎಂ Siddaramaiah ಬಂದಿರೋ ಸುದ್ದಿ ಕೇಳಿ ಕಕ್ಕಾಬಿಕ್ಕಿಯಾಗಿ ಹೋದ ಜಾಗದಿಂದ ಹಾಗೆ ಅದೇ ಸ್ಪೀಡಲ್ಲಿ ವಾಪಸ್ ಬಂದಿದ್ದಾರೆ. ಊಟಕ್ಕೆಂದು ಮನೆಗೆ ಹೋಗಿದ್ರು Siddaramaiah. ಮೂವತ್ತು ನಿಮಿಷ ವಿರಾಮದ ನಂತರ ಅದೇ ಸಮಯಕ್ಕೆ ಖಡಕ್ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಇಲ್ಲದೆ ಇರತಕ್ಕಂಥ ಅಧಿಕಾರಿಗಳು ಗಾಬರಿ ಬಿದ್ದು ಓಡೋಡ್ಕೊಂಡು ಬಂದಿದ್ದಾರೆ ಎನ್ನುವಂಥ ಮಾಹಿತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.